टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಂಗಳೂರಿನಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಯಾವುದೇ ರೀತಿಯಿಂದ ಅಹಿತಕರ ಘಟನೆ ನಡೆದಂತೆ ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡಿದ್ದಾರೆ. ಈ ವಿಚಾರದ ಕುರಿತಂತೆ ಮಾತನಾಡೋಕೆ ಇದೀಗ ನಮ್ಮ ಜೊತೆ ಮಂಗಳೂರು ಕಮಿಷನರ್ ಆಗಿರ್ತಕ್ಕಂಥ Anupam Agarwal ಅವರು ಇದ್ದಾರೆ. ಸರ್, ಈಗಾಗಲೇ ಸುಹಾಸ್ ಶೆಟ್ಟಿಯ ಹತ್ಯೆ ನಿನ್ನೆ ಆಗಿದೆ, ಆರೋಪಿಗಳೇನೋ ಸುಳಿವು ಸಿಕ್ಕಿದೆ, ಬಂಧನ ಆಗಿದೆ ಸರ್?
ಇನ್ನೂ ಬಂಧನ ಆಗಿಲ್ಲ, ಐಡೆಂಟಿಫಿಕೇಶನ್ ಆಗಿದೆ. ಅವ್ರಿಗೆ ಹಿಡಿಯಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ, ಇವತ್ತು ಇಲ್ಲಿಂದ ಪಾರ್ಥಿವ ಶರೀರ ಮೆರವಣಿಗೆ ಮೂಲಕ ತಗೋ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಅವಕಾಶ ಇದೆ, ಮತ್ತು ಯಾವ ರೀತಿ ಆ ಟೈಮಲ್ಲಿ ಬಂದೋಬಸ್ತನ್ನು ಮಾಡ್ತೀರಿ ಅಂತ?
ಮೆರವಣಿಗೆಗೆ ನಮಗೆ ಅವರು ಯಾವುದು ಕೇಳಲಿಲ್ಲ. ಇವರು ಆ್ಯಂಬುಲೆನ್ಸ್ ಮುಖಾಂತರ ಇದು ಮೃತದೇಹಕ್ಕೆ ಕರ್ಕೊಂಡು ಹೋಗ್ತಾರೆ ಬಂಟ್ವಾಲ್ ಕಡೆ. ಸೊ ಆ ತಕ್ಕಂತೆ ನಾವು ಬಂದೋಬಸ್ತ್ ಮಾಡಿದ್ದೀವಿ.
ಓಕೆ
ಮತ್ತು ಕೆಲವು ಸೆನ್ಸಿಟಿವ್ ಪಾಯಿಂಟ್ಸ್ ಪ್ರಿವಿಯಸ್ ಅನುಭವ ಆಧಾರ ಮೇಲೆ ಎಲ್ಲೆಲ್ಲಿ ಸೆನ್ಸಿಟಿವ್ ಪಾಯಿಂಟ್ಸ್ ಇದೆ ಅಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಜೊತೆಗೆ ಪೊಲೀಸ್ ಹೆಡ್ ಕ್ವಾರ್ಟರಿಂದ ನಮಗೆ ಸಾಕಷ್ಟು ಜನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೊಟ್ಟಿದ್ದಾರೆ. 5 ಜನ SP ದರ್ಜೆ ಅಧಿಕಾರಿಗಳು ಮತ್ತು ಅಡಿಷನಲ್ SP ಅಧಿಕಾರಿಗಳು, DYSPಗಳು ಮತ್ತು ಬೇರೆ ಬೇರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಬರ್ದಿದ್ದಾರೆ. ಅವರಿಗೆ ಕೂಡ ನಾವೀಗ ಬಂದೋಬಸ್ತ್ಗೆ ನೇಮಕ ಮಾಡಿದ್ದೀವಿ. ಅವ್ರ ಪೂರಕವಾಗಿ ನಮಗೆ KSRP ತುಕಡಿಗಳು ಸಾಕಷ್ಟು ಬಂದಿದೆ, ಅದು ಕೂಡ ಈಗ ನೇಮಕ ಮಾಡಲಾಗಿದೆ.
ಓಕೆ, ಕೆಲವು ಭಾಗಗಳಲ್ಲಿ ಖಾಸಗಿ ಬಸ್ಸುಗಳ ಮೇಲೆ ಕಲ್ಲು ತೂರಾಟ ನಡೆಸಿರುವಂಥ ಘಟನೆ ಕೂಡ ಆಗಿದೆ ಅಂತ.
ಅದು ಬಜರಂಗ್ ದಳವರು ವಿಶ್ವ ಬಂದ್ ಕರೆ ಕೊಟ್ಟಿದ್ದಾರೆ. ಅದು ಸಕ್ಸಸ್ಫುಲ್ ಮಾಡಲಿಕ್ಕೆ ಇವರು ಅವರು ಕೆಲವರಿಗೆ ಹೆದರಿಸಲಿಕ್ಕೆ ಕೆಲವು ಕಡೆ ಒಂದು ಬಸ್ ಮೇಲೆ ಕಲ್ತುರಾಟ ಮಾಡಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಆ ತಕ್ಕಂತೆ ನಾವು ಕೂಡ ಎಲ್ಲ ಕಡೆ ಈಗ ಪಿಕೆಟಿಂಗ್ ಪಾಯಿಂಟ್ಸ್ ಮತ್ತು ಪೆಟ್ರೋಲಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಈಗ ಸದ್ಯಕ್ಕೆ situation is in under control.
ಈಗ ಹತ್ಯೆ ಆಗಿರ್ತಕ್ಕಂಥ.